ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವಃ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯತ ಜೈನ ಶಾಸನರತ ಕರ್ಮೇತಿ ಮೀಮಾಂಸಕಾಃ ಸೋಯಂ ಯೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥ ಸಚರಾಚರಂ. ಭಾರತ ಮಾತೆಗೆ ವಂದಿಸಿ ಕರ್ನಾಟಕ ಮಾತೆ ತಾಯಿ ಭುವನೇಶ್ವರಿಯ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ವಿಶ್ವದ ವಿಶ್ವರತ್ನತ್ರಯರಾಗಿರುವಂತಹ ಪರಮ ಪೂಜ್ಯ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಇಂದು ಹಮ್ಮಿಕೊಂಡಿರುವಂತಹ ವಿಶ್ವ ಕನ್ನಡಿಗರ ಸಂಸ್ಥೆ ಕರ್ನಾಟಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಂಘ ಸಂಸ್ಥೆಗಳ ಧನಸಹಾಯ ಸಾಮಾನ್ಯ ಯೋಜನೆಯಲ್ಲಿ ಕರ್ನಾಟಕಕ್ಕೆ ಐವತ್ತರ ಸಂಭ್ರಮ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸಂಗೀತ ಕನ್ನಡ ಹಾಡುಗಳ ಗಾಯನ ಸಾಹಿತ್ಯಗೋಷ್ಠಿ ಕಾರ್ಯಕ್ರಮದ ಈ ಪಾವನ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ದಿವ್ಯ ಸನ್ನಿಧಾನವನ್ನು ವಹಿಸಿರುವಂತಹ ಬೌದ್ಧ ಧರ್ಮದ ಗುರುಗಳಾಗಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಜ್ಞಾನಸಾಗರ್ ಜ್ಞಾನಸಾಗರ್ ಭಂತೇಜಿಯವರ ದಿವ್ಯ ಪಾದಕ್ಕೆ ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ನಮ್ಮ ಶ್ರೀಮಠದ ಮೇಲೆ ಪರಮ ಭಕ್ತಿಯನ್ನಿಟ್ಟು ಜಾನಪದ ಅಕಾಡೆಮಿ ಬೆಂಗಳೂರು ಇದರ ಸದಸ್ಯರಾಗಿ ಮತ್ತು ಅತ್ಯಂತ ಕ್ರಿಯಾಶೀಲ ಕಾರ್ಯಕರ್ತರಾಗಿ ಈ ಭಾಗದಲ್ಲಿ ಅನೇಕ ಜಾನಪದ ಕಾರ್ಯಕ್ರಮಗಳನ್ನು ಮಾಡಿ ವಿಶ್ವ ಮಟ್ಟದ ದಾಖಲೆಯನ್ನು ಮಾಡಿರುವಂತಹ ಸನ್ಮಾನ್ಯ ಶ್ರೀ ವಿಜಯಕುಮಾರ್ ಪವಿತ್ರ ಇರುವಂತಹ ಎಲ್ಲ ದಿವ್ಯಾನುಭಾವಿಗಳೇ, ಇದು ಸಹಜ ಕ್ರಿಯೆ ರೀ. ಯಾಕಂದ್ರೆ ಕನ್ನಡದ ಒಬ್ಬ ಜಾನಪದ ಕವಿ ಭಾಳ ಚಂದ ಬರೀತಾನೆ. ಅಶನಕ್ಕೆ ಮಶಕವೇ ಮೂಲಂ, ಸಸಿಗಳಿಗೆ ಕ್ರಿಮಿಗಳೇ ಮೂಲಂ, ಕುಸುಮ ಶರಯುದ್ಧಕ್ಕೆ ಶಿಶುಗಳೇ ಮೂಲಂ, ಮಹಾತ್ಮರ ಆಶೀರ್ವಚನಕ್ಕೆ ಮೈಕೆ ಮೂಲಂ, ಕರೆಂಟೇ ಮೂಲಂ ಅಂತ ಹೇಳ್ತಾರೆ. ಹಂಗ ಸಹಜ ಒಳ್ಳೆಯ ಕಾರ್ಯ ಶ್ರೇಯಾಂಶೇ ಬಹುವಿಜ್ಞಾನಿ. ನಮ್ಮ ಸುಬ್ಬಣ್ಣ ಕರ್ಕನಳ್ಳಿ ಅವರು ಈ ಕಾರ್ಯಕ್ರಮ ಮಾಡ್ಯಾರಂದ್ರೆ ಎಲ್ಲಿ ಒಳ್ಳೆಯ ಕಾರ್ಯಗಳು ನಡೀತಾ ಇರ್ತಾವೆ, ಎಲ್ಲಿ ಆಧ್ಯಾತ್ಮಿಕವಾಗಿರುವಂತಹ ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಅಲ್ಲಿ ಕಷ್ಟಗಳನ್ನು ಭಾಳ ಬರ್ತವೆ. ಆ ದಿಶೆಯಲ್ಲಿ ಈಗ ಅವ್ರು ಹೇಳಿದ್ರು, ಭಾಳ ಮನ ನೊಂದ್ಕೊಂಡು ಶುರುವಿಗೆ ಸ್ಟಾರ್ಟಿಂಗ್ ಪ್ರಾಸ್ತಾವಿಕ ಮಾತನಾಡುವಂಥ ಸಂದರ್ಭದಲ್ಲಿ ಸುಬ್ಬಣ್ಣ ಕರ್ಕನಳ್ಳಿ ಅವ್ರು ಹೇಳಿದ್ರು, ಸರ್ಕಾರದಿಂದ ಏನೂ ಸಹಾಯ ಬಂದಿಲ್ಲ ಅಂತ. ಸಹಾಯ ಬಂದಿಲ್ಲ ಅಂದಾಗ ನನಗೆ ಒಳಗೆ ಎದಾಗ ಡಕ್ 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 ಮಾಡ್ತೀನಿ ಸ್ವಲ್ಪ, ಪಾಪ ಸರ್ಕಾರದವ್ರು ಎಂಥ ಒಳ್ಳೆ ಮನುಷ್ಯ ಕೊಡಬೇಕಾಗಿತ್ತು ಅಂತ. ಆದ್ರೆ ಇಲ್ಲೊಂದು ಪವಾಡ ಏನು ನಡೀತಂದ್ರೆ, ಇನ್ನೂ ಕಾರ್ಯಕ್ರಮ ಮುಗಿಲ್ಲ ಮುಗ್ದಿಲ್ಲ, ನಿಮಗೆಲ್ಲ ನಾವು ಬಿಡುಗಡೆ ಮಾಡ್ತೀವಿ, ಹಣ ಬಿಡುಗಡೆ ಮಾಡ್ತೀವಿ ಅಂತ ಆರ್ಡರ್ ಬಂದದ.
ಅಂದ್ರೆ ಅವರ ಕಾರ್ಯಕ್ಕೆ ಎಲ್ಲಿ ಯಶಸ್ವಿಯಾಗಿ ಭಕ್ತಿಯಿಂದ, ಪ್ರೀತಿಯಿಂದ, ನಂಬಿಕೆಯಿಂದ ಕಾರ್ಯಕ್ರಮ ಮಾಡ್ತಾರೆ, ಅದು ಯಶಸ್ವಿ ಆಗ್ತದೆ ಮತ್ತು ಸರ್ಕಾರನೂ ಅದಕ್ಕೆ ಸಹಾಯವನ್ನು ಕೊಡ್ತಾ ಇದೆ ಅನ್ನೋದಕ್ಕೆ ಈ ಕಾರ್ಯಕ್ರಮವೇ ಸಾಕ್ಷಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ನಾಡಿನ ಹಿರಿಯ ಸಾಹಿತಿಗಳು, ಚಿಂತಕರು, ಅನುಭಾವಿಗಳು, ದಿವ್ಯಾನುಭಾವಿಗಳಾಗಿರುವಂತಹ Shri K S K S Bandhu Siddeshwar ಅವರೇ ಮತ್ತು ಕಾರ್ಯಕ್ರಮದ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಣ್ಣ ಕರ್ಕನಹಳ್ಳಿ ಅವರೇ ಮತ್ತು ಬಿ ಕೆ ಹಿರೇಮಠ ಅವರೇ, ಸಿದ್ದರಾಮಪ್ಪ ಗುದ್ಗಿ ಅವರೇ, ಹಾರಕೂಡ ಮಠದಿಂದ, ಹಾರಕೂಡ ಗ್ರಾಮದಿಂದ ಆಗಮಿಸಿರುವಂಥ ಎಲ್ಲ ಅನುಭಾವಿಗಳೇ, ಭಕ್ತಾದಿಗಳೇ ಮತ್ತು ವಿಶೇಷವಾಗಿ ಬೀದರ್ ನಗರದಲ್ಲಿರುವಂತಹ ನಮ್ಮ ಹಾರಕೂಡ ಮಠದ ಎಲ್ಲ ಸದ್ಭಕ್ತಾದಿಗಳು ಮತ್ತು ಕನ್ನಡಾಭಿಮಾನಿಗಳು, ಮಾತೆಯರು, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಇಂದಿನ ಪವಿತ್ರ ಕಾರ್ಯಕ್ರಮ ನೋಡಿದಾಗ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಅನುಭಾವಿ ಶರಣರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಮುತ್ತು ಹುಟ್ಟಿತ್ತು ನೀರಲ್ಲಿ, ಉಪ್ಪು ಹುಟ್ಟಿತ್ತು ನೀರಲ್ಲಿ, ಆಣೆಕಲ್ಲು ಹುಟ್ಟಿತ್ತು ನೀರಲ್ಲಿ, ಉಪ್ಪು ಕರಗಿತ್ತು, ಆಣೆಕಲ್ಲು ಕರಗಿತ್ತು, ಮುತ್ತು ಕರಗಿದನ್ನೆಲ್ಲಿಯೋ ಕಾಣೆ ಕಾಣ ಗುಹೇಶ್ವರ ಗುಹೇಶ್ವರ ಅಲ್ಲಮಪ್ರಭುಗಳೇ ಮಾತನ್ನು ಹೇಳಿದ್ದಾರೆ. ಈ ಮೂರು ವಸ್ತುಗಳು ನೀರಿನಲ್ಲಿ ಹುಟ್ಟುತ್ತಾ ಇದ್ದಾವೆ. ಅಡುಗೆ ಬಹಳ ರುಚಿಯಾಗಬೇಕಾದ್ರೆ ಏನೆಲ್ಲ ಹಾಕಿದ್ರೂ ಕೂಡ ಉಪ್ಪು ಬೇಕೇ ಬೇಕು. ಆ ಉಪ್ಪು ನೀರಿನಲ್ಲಿ ಹುಟ್ಟುತ್ತಾ ಇದೆ, ಆದರೆ ನೀರಿನಾಗ ಹಾಕಿದ ಕ್ಷಣ ಕರಗಿ ಹೋಗ್ತದೆ. ಆಣೆಕಲ್ಲು ಅಂದ್ರೆ ಜೋರಾಗಿ ಮಳೆ ಬರುವಂಥ ಸಂದರ್ಭದಲ್ಲಿ ಗಾರ್ ಅಂತ ಕರೀತಾ ಇದ್ದಾರೆ ಹಳ್ಳಿಯಲ್ಲಿ. ಆಣೆಕಲ್ಲು ಗಾರ್ ಗಾರ್ ಅಂತ ಕರಿತಾ ಇದ್ದಾರೆ. ಅದು ಆಣೆಕಲ್ಲು ನೀರಿನಲ್ಲೇ ಹುಟ್ಟುತ್ತಾ ಇದೆ, ನೆಲದ ಮೇಲೆ ಬಿದ್ದ ಕ್ಷಣ ಕರಗಿ ಹೋಗ್ತಾ ಇದೆ. ಆದರೆ ಅದೇ ನೀರಿನಲ್ಲಿ ಹುಟ್ಟತಕ್ಕಂಥ ಮುತ್ತು ಮಾತ್ರ ಬಹುದಿನಗಳವರೆಗೆ ಬಾಳಿ ಹೆಣ್ಣು ಮಕ್ಕಳ ಮೂಗಿನಲ್ಲಿ ಶೋಭಾಯಮಾನವಾಗಿ ಕಾಣ್ತಾ ಇದೆ ಮುತ್ತು ಮುತ್ತು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ನಾಡಿನಲ್ಲಿ ಅನೇಕ ಸಂಘ ಸಂಸ್ಥೆಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಕೆಲವು ಆಡಂಬರಕ್ಕಾಗಿ ಮಾಡುವಂತಹ ಸಂಘ ಸಂಸ್ಥೆಗಳಿರ್ತಾ ಇದ್ದಾವೆ, ಸಂಸ್ಥೆಗಳಿರ್ತಾ ಇದ್ದಾವೆ. ಅವು ಹೆಂಗಂದ್ರೆ ಉಪ್ಪಿನಂಥ ಸಂಘ ಸಂಸ್ಥೆಗಳು. ಇನ್ನು ಪ್ರಚಾರಕ್ಕಾಗಿ ಮಾಡುವಂಥ ಸಂಘ ಸಂಸ್ಥೆಗಳಿರ್ತಾ ಇದ್ದಾವೆ, ಅವು ಆಣೆಕಲ್ಲಿನಂಥ ಗಾರಿನಂಥ ಸಂಘ ಸಂಸ್ಥೆಗಳು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಬೀದರದಲ್ಲಿ ಒಬ್ಬ ಅನುಭಾವಿ, ಒಬ್ಬ ಆಧ್ಯಾತ್ಮ ಜೀವಿಯಾಗಿ ಒಳ್ಳೆಯ ಕಾರ್ಯವನ್ನು ಮಾಡಬೇಕೆನ್ನುವಂಥ ಸದುದ್ದೇಶವನ್ನು ಇಟ್ಟುಕೊಂಡು ಪ್ರಾರಂಭ ಮಾಡಿರ್ತಕ್ಕಂಥ ವಿಶ್ವ ಕನ್ನಡಿಗರ ಸಂಘ ಸಂಸ್ಥೆ ಎನ್ನುವಂಥ ಈ ಸಂಘ ಮುತ್ತಿನಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ಹುಟ್ಟಿ ಮುತ್ತಿನಂತೆ ಬೆಳೆದು ಮುತ್ತಿನಂತಹ ಕಾರ್ಯ ಮಾಡ್ತಾ ಇದೆಯಲ್ಲ, ಇದು ಬಹಳ ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಸುಬ್ಬಣ್ಣ ಕರ್ಕನಹಳ್ಳಿಯವರು ಭಾವನಾಜೀವಿ, ವೈಚಾರಿಕ ವ್ಯಕ್ತಿಯವರು, ಬಹಳ ಒಳ್ಳೆಯ ರೀತಿಯ ಕ್ರಿಯಾಶೀಲ ಕಾರ್ಯಕರ್ತನಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಸರ್ಕಾರದಿಂದ ಸಹಾಯ ಸಿಗ್ತಾ ಇಲ್ಲ ಎನ್ನುವಂತಹ ಒಂದು ಏನೋ ಆತಂಕವನ್ನು ವ್ಯಕ್ತಪಡಿಸಿದರು. ಆದ್ರೆ ಮುಂದಿನ ದಿನಮಾನದಲ್ಲಿ ನಾವು ಈ ಕಾರ್ಯಕ್ರಮದಲ್ಲಿ ಬಂದೀವಿ, ನೀವೆಲ್ಲ ನಮಗೆ ಸನ್ಮಾನವನ್ನು ಮಾಡಿದ್ದೀರಿ ಅಂದ ಮೇಲೆ ಇಂಥ ಪವಿತ್ರ ಸಂದರ್ಭದಲ್ಲಿ ಮುಂದೆ ನೀವು ಏನು ಕಾರ್ಯಕ್ರಮ ಮಾಡ್ತೀರಿ ಆ ಎಲ್ಲ ಕಾರ್ಯಕ್ರಮಕ್ಕೆ ಸಹಾಯ ರೀತಿಯಲ್ಲಿ ಎಲ್ಲ ಜನರು ಸಹಕಾರ ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ನಾಡಿನ ವಿಜಯಕುಮಾರ್ ಸೋನಾರಿ ಅವರಿದ್ದಾರೆ, ಅನೇಕ ಅನುಭಾವಿಗಳು, ಶಂಭುಲಿಂಗ ವಾಲ್ದಡ್ಡಿ ಅವರಿದ್ದಾರೆ, ಎಲ್ಲ ಅನುಭಾವಿಗಳು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಸಹಕಾರವನ್ನು ಕೊಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಮ್ಮನ್ನು ಬರಮಾಡಿಕೊಂಡು ಇವತ್ತು ಸನ್ಮಾನವನ್ನು ಮಾಡಿದ್ದೀರಿ, ಸತ್ಕಾರವನ್ನು ಮಾಡಿದ್ದೀರಿ. ಅಷ್ಟೇ ಅಲ್ಲ, ಕರ್ನಾಟಕ ಸಾಂಸ್ಕೃತಿಕ ರತ್ನ ಎನ್ನುವಂಥ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದೀರಿ. ಆದರೆ ಇತ್ತೀಚಿನ ದಿನಮಾನದಲ್ಲಿ ಅನುಭಾವಿಗಳು ಹೇಳುವ ಹಾಗೆ ಪ್ರಶಸ್ತಿಗಳಿಗಾಗಿ ಪ್ರಶಸ್ತಿಯನ್ನು ಅರಸಿಕೊಂಡು ನಾವು ಹೋಗಬಾರದು, ಪ್ರಶಸ್ತಿಯನ್ನು ನಾವು ಅರಸಿಕೊಂಡು ಹೋಗಬಾರದು, ಪ್ರಶಸ್ತಿ ಹರಸಿ ನಮಗೆ ಬರಬೇಕೆನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ನಮ್ಮ ಸುಬ್ಬಣ್ಣ ಕರಕನಹಳ್ಳಿಯವರು ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ಲ ದಿವ್ಯಾನುಭಾವಿಗಳು ಕೂಡಿಕೊಂಡು ಇದೊಂದು ಸನ್ಮಾನವನ್ನು ಮಾಡಿದ್ದೀರಿ. ಈ ಸನ್ಮಾನ ಸಾಮಾನ್ಯವಾಗಿರುವಂಥ ಸನ್ಮಾನ ಅಲ್ಲ, ಬುದ್ಧ, ಬಸವ, ಅಂಬೇಡ್ಕರರ ಆಶೀರ್ವಾದವೇ ಈ ಸಂದರ್ಭದಲ್ಲಿ ದೊರಕಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಕರ್ನಾಟಕ ಮಾತೆಯ ಆಶೀರ್ವಾದ ದೊರಕಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿ ಕರ್ನಾಟಕ ಮಾತೆ ತಾಯಿ ಭುವನೇಶ್ವರಿ, ತಾಯಿ ಭಾರತ ಮಾತೆ ನಮಗೆ ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ನಾಡಿನಲ್ಲಿ ಕನ್ನಡದ ಬಗ್ಗೆ, ಯಾಕೆಂದ್ರೆ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರತೇಯಾದರೆ ಅಯ್ಯೋ ನನ್ನ ಮರತಂತೆ ನನ್ನ ಮರತಂತೆ ನನ್ನ ಅನ್ನುವಂಥ ತಾಯಿ ಹೇಳುವ ಹಾಗೆ ಇವತ್ತು ಕನ್ನಡವನ್ನು ಮರಿತೀವಿ ಅಂದ್ರೆ ನಮ್ಮ ಹೆತ್ತ ತಾಯಿಯನ್ನು ಮರೆತಂತೆ. ಆ ದಿಶೆಯಲ್ಲಿ ವಿಶ್ವ ಕನ್ನಡಿಗರ ಸಂಸ್ಥೆ ಕನ್ನಡಾಭಿಮಾನವನ್ನು, ಕನ್ನಡದ ಅಭಿಮಾನವನ್ನು, ಕನ್ನಡದ ಬಗ್ಗೆ ಅಭಿಮಾನವನ್ನು, ಶ್ರದ್ಧೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ತಕ್ಕಂಥ ಕಾರ್ಯವನ್ನು ವಿಶ್ವ ಕನ್ನಡಿಗರ ಸಂಸ್ಥೆ ಮಾಡಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಪವಿತ್ರ ಸಂದರ್ಭದಲ್ಲಿ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ ಅನೇಕ ಮಹಾನ್ ಅನುಭಾವಿಗಳು ಬಾಳಿ ಬೆಳಗಿ ಹೋಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬುದ್ಧ, ಬಸವಣ್ಣ ಮತ್ತು ಅಂಬೇಡ್ಕರ್ ಅವರ ಹೆಸರನ್ನು ಕೇಳಿದಾಗ ಇವತ್ತು ನಿಜವಾಗಿ ನಿಮಗೇನಾದರೂ ಸ್ವಲ್ಪ ಮಾನಸಿಕ ಖಿನ್ನತೆ ಆಗಿತ್ತಂದ್ರೆ, ಮಾನಸಿಕ ವೇದನೆ ಆಗಿತ್ತಂದ್ರೆ, ಮನಸ್ಸಿಗೆ ಅಶಾಂತಿಯಾದಾಗ ನೀವು ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು ಮನಸಾರವಾಗಿ ಚಿಂತನೆ ಮಾಡಿ ನಿಮ್ಮೆಲ್ಲ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಯಾಕೆಂದ್ರೆ ಭಗವಾನ್ ಬುದ್ಧನ ತತ್ವ ಎಂಥದ್ದಂದ್ರೆ ಆಶೆಯೇ ದುಃಖಕ್ಕೆ ಕಾರಣ, ಆಶೆಯನ್ನು ಗೆಲ್ಲುವುದೇ ಸುಖದ ಸೋಪಾನ. ಮಹಾನ್ ಅದ್ಭುತವಾಗಿರುವಂತಹ ತತ್ವವನ್ನು ಭಗವಾನ್ ಬುದ್ಧರು ಇವ ಈ ನಾಡಿನಲ್ಲಿ ಕೊಟ್ಟು ಹೋಗಿದ್ದಾರೆ. ಇಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಬುದ್ಧನ ಶಕ್ತಿಯಲ್ಲಿದೆ. ಒಂದು ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ, ಯಾಕೆಂದ್ರೆ ನೀವೆಲ್ಲ ಚಿಂತಕರು, ಅನುಭಾವಿಗಳು ಕುಂತಿದ್ದೀರಿ. ಬುದ್ಧನ ಒಂದು ಆಶೀರ್ವಾದದಲ್ಲಿ ಎಂಥ ಒಂದು ಶಕ್ತಿ ಇದೆ ಅಂತ ಅನ್ನುವಂಥ ಮಾತನ್ನು ಒಂದು ಚಿಕ್ಕ ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬುದ್ಧನ ಶಕ್ತಿ ಎಂಥದ್ದಂದ್ರೆ, ಒಬ್ಬ ನಮ್ಮ ಭಂತೇಜಿಯವರು ಹೆಂಗಿದ್ದಾರೆ ಹಂಗ ಒಬ್ಬರು ಬುದ್ಧ ಬೌದ್ಧ ಧರ್ಮದ ಬಿಕ್ಕು ಆಗಿದ್ದರು.
ಬೌದ್ಧ ಧರ್ಮದ ಬಿಕ್ಕುವಾಗಿ ಊರೂರಿಗೆ ಹೋಗಿ ಬೌದ್ಧ ಧರ್ಮದ ಪ್ರಸಾರವನ್ನು ಮಾಡ್ತಾ ಇದ್ದರು. ಇಪ್ಪತ್ತೈದು ವರ್ಷದ ಯುವಕ ಭಂತೇಜಿಯಾಗಿ ಗ್ರಾಮ ಗ್ರಾಮಗಳಿಗೆ ಹೋಗಿ ಬೌದ್ಧ ಧರ್ಮದ ಪ್ರಚಾರವನ್ನು ಮಾಡ್ತಾ ಇದ್ದರು. ಅಂಥ ಸಂದರ್ಭದಲ್ಲಿ ಒಂದು ಚಿಕ್ಕ ಗ್ರಾಮಕ್ಕೆ ಹೋದಾಗ ಅಲ್ಲಿ ಸುಂದರವಾದಂಥ ಒಂದು ಮನೆ, ಆ ಮನೆಯಲ್ಲಿ ಇಪ್ಪತ್ತೈದು ವರ್ಷದ ಸುಂದರವಾದಂಥ ಹೆಣ್ಣುಮಗಳು ಒಬ್ಬ ನರ್ತಕಿ ಇದ್ದಳು. ನರ್ತನೆಯನ್ನು ಮಾಡ್ತಾ ಇದ್ದಳು. ನರ್ತನೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಅಲ್ಲಿರ್ತಕ್ಕಂಥ ಜನಗಳು ಆ ಬಿಕ್ಕುವಿಗೆ ಭಿಕ್ಷೆಯನ್ನು ನೀಡ್ತಾ ಇದ್ದರು. ಆ ಸಂದರ್ಭದಲ್ಲಿ ನರ್ತಕಿ ಹೇಳ್ತಾ ಇದ್ದಾಳ, ಹೇ ಯುವಕ ಮಹಾರಾಜರೇ, ಸ್ವಾಮೀಜಿಯವರೇ, ನನ್ನ ಸುಂದರವಾಗಿರುವಂಥ ಮನೆ ಇದೆ, ವೇಷಭೂಷಣವನ್ನು ಹಾಕಿಕೊಂಡಿದ್ದೀನಿ, ನನ್ನ ಚಿಕ್ಕದಾಗಿರುವಂಥ ವಯಸ್ಸಿದೆ, ನೀವು ನಮ್ಮ ಮನೆಗೆ ಬರ್ರಿ, ನಮ್ಮ ಮನೆಗೆ ಬರ್ರಿ ಅಂತ ತಿಳ್ಕೊಂಡು ಕೇಳಿದಾಗ ಆಗ ಆ ಬಿಕ್ಕು ಹೇಳ್ತಾ ಇದ್ದಾರೆ, ಭಂತೇಜಿ ಹೇಳ್ತಾ ಇದ್ದಾರ, ನಾನು ನಿನ್ನ ಮನೆಯ ಒಳಗಡೆ ನಾನು ಬರುವುದಿಲ್ಲ, ನಾನು ಭಿಕ್ಷೆಗಾಗಿ ಬಂದಿದ್ದೇನೆ, ನಾನು ಬರುವ ಸಂದರ್ಭದಲ್ಲಿ ನಾನು ನಿನ್ನ ಮನೆಗೆ ಬರ್ತೀನಿ ಅಂತ ತಿಳ್ಕೊಂಡು ಆ ಬಿಕ್ಕು ಭಂತೇಜಿ ಹೇಳ್ತಾ ಇದ್ದಾರೆ. ಭಂತೇಜಿ ಅಲ್ಲಿ ಏನಾಯ್ತಂದ್ರ ಎಂಟತ್ತು ವರ್ಷ ಗತಿಸಿದ ನಂತರ ಅಲ್ಲಿ ಏನ್ ನರ್ತನೆಯನ್ನು ಮಾಡ್ತಾ ಇದ್ದಳಲ್ಲ ನರ್ತಕಿ, ಆ ನರ್ತಕಿಗೆ ಬಹಳ ಕಠಿಣವಾಗಿರ್ತಕ್ಕಂಥ ಎಷ್ಟೇ ಡಾಕ್ಟರ್ ಇವತ್ತು ವೈದ್ಯ ವೈದ್ಯರು ಆಕೆಗೆ ಚಿಕಿತ್ಸೆಯನ್ನು ಕೊಟ್ಟರೂ ಕೂಡ ಆ ನರ್ತಕಿಗೆ ಆರಾಮಾಗೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗ್ತದಂದ್ರೆ ನರ್ತಕಿಗೆ ಬಹಳ ದೊಡ್ಡದಾಗಿರುವಂಥ ರೋಗ ಬರ್ತದ, ಕೈಗೆಲ್ಲ ಬಟ್ಟಿ ಕಟ್ತಾರೆ, ಬಹಳ ಕುಷ್ಠರೋಗ ಆಗ್ತದೆ. ಕುಷ್ಠರೋಗ ಆದಾಗ ಹೆಣ್ಮಗಳನ್ನ ಊರ ಹೊರಗಡೆ ಒಯ್ದು ಕಾಡಿನಲ್ಲಿ ಬೀಸಾಡಿ ಬರ್ತಾರೆ. ಕಾಡಿನಲ್ಲಿ ಬೀಸಾಡಿ ಬಂದಾಗ ಎಲ್ಲ ಜನ ದೂರ ಆಗ್ತಾರೆ, ನರ್ತಕಿಗೆ ಬಹಳ ತ್ರಾಸ ಆಗ್ತದ. ಅದೇ ಸಂದರ್ಭದಲ್ಲಿ ನಮ್ಮ ಭಂತೇಜಿಯವರು, ನಮ್ಮ ಬೌದ್ಧ ಧರ್ಮ ಬಿಕ್ಕುವವರು ಹೋಗುವಂಥ ಸಂದರ್ಭದಲ್ಲಿ ಗಿಡದ ಕೆಳಗಡೆ ಇರ್ತಕ್ಕಂಥ ಹೆಣ್ಣು ಮಗಳ ಚಿಕ್ಕ ದನಿಯನ್ನು ಕೇಳ್ತಾ ಇದ್ದಾರೆ. ಯವ್ವ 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 ಅಂತ ನರಳ್ತಕ್ಕಂಥ ಸ್ಥಿತಿಯನ್ನು ಕೇಳ್ತಾ ಇದ್ದಾರೆ. ಯಾರೋ ಹೆಣ್ಣುಮಗಳು ಇವತ್ತು ಒದರ್ತಾ ಇದ್ದಾಳೆ, ಚೀರ್ತಾ ಇದ್ದಾಳೆ ಅಂತ ತಿಳ್ಕೊಂಡು ಸಣ್ಣ ದನಿ ಬರ್ತಾ ಇದೆ ಅಂತ ತಿಳ್ಕೊಂಡು ಭಗವಾನ್ ಆ ಬಿಕ್ಕು ಏನ್ ಮಾಡ್ತಾರಂದ್ರ ಆ ನರ್ತಕಿಯ ಸಮೀಪಕ್ಕೆ ಹೋಗ್ತಾ ಇದ್ದಾರೆ. ಹೆಣ್ಣು ಮಗಳು ನರ್ತಕಿ ಈ ಭಂತೇಜಿಯವರಿಗೆ ನಮ್ಮ ಭಗವಾನ್ ಬೌದ್ಧ ಧರ್ಮದ ಬಿಕ್ಕುವಿಗೆ ನೋಡ್ತಾರೆ. ಹಿಂಗ ನೋಡಿದಾಗ ಹೆಣ್ಣುಮಗಳು ಅಂತಾಳೆ, ಯಪ್ಪ ನಾ ನಿಮ್ಗೆ ಎಲ್ಲೋ ನೋಡ್ದಂಗೆ ಆಗ್ಯದಲ್ಲ, ನೋಡ್ದಂಗೆ ಆಗ್ಯದಲ್ಲ. ಆಗ ಭಗವಾನ್ ಬಿಕ್ಕು ಬೌದ್ಧ ಧರ್ಮದ ಶಿಷ್ಯರಾಗಿರ್ತಕ್ಕಂಥ ಬಿಕ್ಕು ಹೇಳ್ತಾ ಇದ್ದಾರ, ಇಲ್ಲ ನಿನಗೆ ನನಗೆ ನೋಡ್ದಂಗೆ ಆಗ್ಯದ ಖರೆ ಅದ, ಯಾಕಂದ್ರೆ ಮತ್ತು ಆ ಸಂದರ್ಭದಲ್ಲಿ ನಾ ಬರುವುದ ಅವಶ್ಯಕತೆ ಇದ್ದಿಲ್ಲ, ಅವಾಗ ನನಗೆಲ್ಲ ಇತ್ತು. ನಿನ್ನಲ್ಲಿ ಇದ್ದಾಗ ಬರುವನವು ಗುರುವ ಗುರು ಅಲ್ಲ, ನಿನ್ನಲ್ಲಿ ಇದ್ದಾಗ ಬರುವವನು ಗುರು ಅಲ್ಲ, ನೀನು ಬಿದ್ದಾಗ ಬರುವವನೇ ನಿಜವಾದ ಗುರು ಅಂತ ತಿಳ್ಕೊಂಡು ನಾನು ಬಂದೀನಿ ಅಂತ ತಿಳ್ಕೊಂಡು ಆ ಬೌದ್ಧ ಧರ್ಮದ ಗುರುಗಳು ಆಕೆಗೆ ಯೋಗಕ್ಷೇಮವನ್ನು ನೋಡಿಕೊಂಡು ಡಾಕ್ಟರ್ ಹತ್ರ ಕರೆದುಕೊಂಡು ಆಯುರ್ವೇದದ ಚಿಕಿತ್ಸೆಯನ್ನು ಕೊಟ್ಟು ಅವಳನ್ನು ಗುಣಮುಖಳನ್ನಾಗಿ ಮಾಡಿ ಒಂದು ತಲೆ ಬಂಗಾರದ ಉಂಗುರವನ್ನು ಆ ಹೆಣ್ಣುಮಗಳಿಗೆ ಕೊಡ್ತಾ ಇದ್ದಾರೆ ಬೌದ್ಧ ಧರ್ಮದ ಗುರುಗಳು.
ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಬೌದ್ಧ ಬುದ್ಧನ ತತ್ವದಲ್ಲಿ ಅಂತಃಶಕ್ತಿ ಇದೆ, ಆಧ್ಯಾತ್ಮದ ದಿವ್ಯ ಜ್ಞಾನವಿದೆ. ಅಂತಹ ದಿವ್ಯ ಪ್ರಸಾರವನ್ನು ಪೂಜ್ಯ ಬಂತೇಜಿಯವರು ಕೂಡ ಈ ಭಾಗದಲ್ಲಿ ಬಹಳ ಒಳ್ಳೆಯ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅಂತಹ ಶಕ್ತಿ ಭಗವಾನ್ ಬುದ್ಧನಲ್ಲಿದೆ, ಮಹಾತ್ಮ ಬಸವೇಶ್ವರರಲ್ಲಿದೆ, ಅಷ್ಟೇ ಅಲ್ಲ ಅಂಬೇಡ್ಕರ್ ಅವರಲ್ಲಿಯೂ ಕೂಡ ಇದೆ. ಇವತ್ತ ಮಹಾತ್ಮ ಬಸವೇಶ್ವರರ ಒಂದೇ ಒಂದು ವಚನವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಾಕು, ನಿಜವಾಗಿ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ಹೇಳುವ ಹಾಗೆ ಹೇಳಬೇಕಾದ್ರೆ ನಿಜವಾಗಿ ವಿಚಾರ ಮಾಡಿ ನೋಡಿದಾಗ ನಮ್ಮ ಇಡೀ ನಾಡಿನಲ್ಲಿ, ನಮ್ಮ ವಿಶ್ವದಲ್ಲಿ ನೆಲ್ಸನ್ ಮಂಡೇಲಾ ಅಂತ ಹೋಗಿದ್ದಾರೆ. ನೆಲ್ಸನ್ ಮಂಡೇಲಾ ಹೋರಾಟಗಾರರು, ಬಹಳ ಶ್ರೇಷ್ಠ ವ್ಯಕ್ತಿ. ಅವರು ಒಂದು ಮಾತು ಬರಿತಾ ಇದ್ದಾರೆ ತಮ್ಮ ಗ್ರಂಥದಲ್ಲಿ. ನೆಲ್ಸನ್ ಮಂಡೇಲಾ ಏನು ಬರಿತಾ ಇದ್ದಾರೆ ಅಂದ್ರೆ, ಅವ್ರು ಬಹಳ ಸುಂದರವಾಗಿ ಅಂಬೇಡ್ಕರ್ ಅವ್ರ ಬಗ್ಗೆ ಬರಿತಾ ಇದ್ದಾರೆ. ಏನು ಬರಿತಾ ಇದ್ದಾರೆ ಅಂದ್ರೆ, ಪ್ರತಿನಿತ್ಯ ಪೂರ್ವದಲ್ಲಿ ಉದಯವಾಗಿ ಸೂರ್ಯ ಪೂರ್ವದಲ್ಲಿ ಉದಯವಾಗಿ ಪಶ್ಚಿಮದಲ್ಲಿ ಮುಳುಗುತ್ತಾನೆ. ಹುಟ್ಟುವ ಮತ್ತು ಮೂಡುವ ಮತ್ತು ಮಲಗುವ, ಹುಟ್ಟುವ ಮತ್ತು ಐಕ್ಯವಾಗ್ತಕ್ಕಂಥ ಸೂರ್ಯನನ್ನು ನಾವು ನೋಡ್ತಾ ಇದ್ದೇವೆ. ಪಶ್ಚಿಮ ಪೂರ್ವ ದಿಕ್ಕಿನಲ್ಲಿ ಹುಟ್ಟಿ ಪಶ್ಚಿಮ ದಿಕ್ಕಿನಲ್ಲಿ ಅಸ್ತಂಗತನಾಗ್ತಕ್ಕಂಥ ಸೂರ್ಯನನ್ನು ನಾವು ದಿನನಿತ್ಯ ನೋಡ್ತೀವಿ. ಆದರೆ ಇಡೀ ನನ್ನ ಜೀವಮಾನದಲ್ಲಿ ಮುಳುಗದೇ ಇರ್ತಕ್ಕಂಥ ಮುಳುಗದೇ ಇರ್ತಕ್ಕಂಥ ಜ್ಞಾನದ ಸೂರ್ಯ ಯಾರಾದರೂ ಆಗಿ ಹೋಗಿದ್ರೆ ಅವರು Bharat Ratna doctor B R Ambedkar ಅವರು ಎನ್ನುವಂಥ ಮಾತನ್ನು ಪರಮ ಪೂಜ್ಯ ನೆಲ್ಸನ್ ಮಂಡೇಲಾರವರು ಬರಿತಾ ಇದ್ದಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮದ ದಿವ್ಯ ಜ್ಞಾನವನ್ನು ಬಿ ಆರ್ ಅಂಬೇಡ್ಕರ್ ಅವರು ಪಡೆದಿದ್ದರು. ಇಡೀ ನಮ್ಮ ವಿಶ್ವದಲ್ಲಿಯೇ ಒಂದು ಮಾತು ಹೇಳಬೇಕಾಗ್ತದೆ, ಇಡೀ ವಿಶ್ವದಲ್ಲಿಯೇ ಇವತ್ತು ಅಂಬೇಡ್ಕರ್ ಅವರಿಗೆ ಬಂದಂಥ ಡಾಕ್ಟರೇಟ್ ಪದವಿಗಳು ಬೇರೆ ಯಾರಿಗೂ ಕೂಡ ಬಂದಿಲ್ಲ, ಬೇರೆ ಯಾರಿಗೂ ಕೂಡ ಬಂದಿಲ್ಲ. ಯಾಕೆಂದ್ರೆ ವಿದ್ವಾನ್ ಸರ್ವತ್ರ ಪೂಜ್ಯತೆ, ವಿದ್ವಾನ್ ಸರ್ವತ್ರ ಪೂಜ್ಯತೆ. ಇದರ ಅರ್ಥ ಏನಂದ್ರೆ, ನಮ್ಮಲ್ಲಿ ಹಣ ಅಂತಸ್ತು ಇದ್ದಾಗ ಊರವ್ರ ಜನ ನಿಮಗೆ ಸಾಹುಕಾರ ಅನ್ಬೋದು. ಒಂದು ಕೋಟಿ ಹಣ ಇದ್ದಾಗ ನಿಮ್ಮ ತಾಲೂಕಾದವ್ರು ನಿಮ್ಗೆ ಸಾಹುಕಾರ ಗೌಡ ಅಂತ ಕರಿಬೋದು. ಆದರೆ ದೇಶದ ರಾಜ್ಯದ ಇವತ್ತು ಮುಖ್ಯಮಂತ್ರಿ ಆದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅಂತ ಗೌರವ ಕೊಡ್ಬೋದು, ಭಾರತ ದೇಶದ ಪ್ರಧಾನಮಂತ್ರಿ ಅಂತ ಗೌರವ ಕೊಡ್ಬೋದು. ಆದರೆ ಯಾರು ವಿದ್ವಾನ್ ಆಗಿದ್ದಾರ, ವಿದ್ವಾನ್ಮಣಿಯಾಗಿದ್ದಾರ, ನಿನ್ನೊಡವೆ ಎಂಬುದು ಜ್ಞಾನ ರತ್ನ ಎನ್ನುವ ಹಾಗೆ ಜ್ಞಾನದ ರತ್ನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಮಹಾನ್ ವಿದ್ವಾನ್ಮಣಿಯಾಗಿ ಇಡೀ ವಿಶ್ವಕ್ಕೆ ಪ್ರಿಯರಾಗಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಭಾರತ ದೇಶದಲ್ಲಿ ಆಗಿ ಹೋಗಿದ್ದರೆ ಅವರು ಬಿ ಆರ್ ಅಂಬೇಡ್ಕರ್ ಅವರು ಎನ್ನುವಂಥ ಮಾತನ್ನು ಕೂಡ ಬಹಳ ಖುಷಿಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವರ ಆದರ್ಶ ಪಥದಲ್ಲಿ, ಯಾಕಂದ್ರೆ ನನಗೆ ಭಾಳ ಖುಷಿ ಆಯಿತು, ಅವರ ಸ್ಮರಣಿಕೆಯಲ್ಲಿ ಅವ್ರ ಫೋಟೋ ಹಾಕ್ಯಾರ, ಬಿ ಆರ್ ಅಂಬೇಡ್ಕರ್ ಸರ್ ಅವರ ಫೋಟೋ ಹಾಕ್ಯಾರ, ಭಾಳ ಖುಷಿ ಆಯಿತು ನೋಡಿ. ಅವರ ದಿವ್ಯ ಪಥದಲ್ಲಿ ನಾವೆಲ್ಲರೂ ಕೂಡ ಅವರ ಆಧ್ಯಾತ್ಮದ ದಿವ್ಯ ಜ್ಞಾನವನ್ನು ಇಡೀ ಭಾರತ ದೇಶಕ್ಕೆ ಒಂದು ಮಹಾನ್ ಗ್ರಂಥವನ್ನು, ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಶ್ರೇಷ್ಠ ಕೀರ್ತಿ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ತಾ ಇದೆ. ಈ ಮಾತನ್ನು ಕೇವಲ ನಾನು ಭಾಷಣದಲ್ಲಿ ಹೇಳ್ತಾ ಇಲ್ಲ. ಬಹಳ ಜನ ಅಂಬೇಡ್ಕರ್ ಅವರ ತತ್ವಗಳನ್ನು ಭಾಷಣದಲ್ಲಿ ಹೇಳ್ಬೋದು, ಭಾಷಣ ಮಾಡುವುದು ಸುಲಭ, ಅದನ್ನು ಕ್ರಿಯಾಚರಣೆಯಲ್ಲಿ ತರುವುದು ಬಹಳ ಅವಶ್ಯಕ. ಇಂದಿನ ಸಂದರ್ಭ.
ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಸಹಪಾಠಿಗಳಾಗಿರ್ತಕ್ಕಂಥ ತುಳಸಿರಾಮ್ ಲಾಖಿ ಅವರು ಇವತ್ತು ಎಸ್ ಹರಿಜನ ಬಂಧುಗಳು, ಅವರು ಹರಿಜನ ಅವರ ಜಾತಿ ಇರ್ಬೋದು, ಆದ್ರೆ ನಾವು ಬಂಧುಗಳಂತ ಯಾರಿಗೆ ಕರಿತೀವಿ ಅಂದ್ರೆ ನಮ್ಮ ಮ್ಯಾಗ ಯಾರ್ದು ಪ್ರೀತಿ ಭಕ್ತಿ ಅದಲ್ಲ ಅವರೇ ನಮ್ಮ ಬಂಧುಗಳು. ನಮ್ಮ ವಂಶದಿಂದ ಹುಟ್ಟಿದವರು ಬಂಧುಗಳಲ್ಲ, ನಿಜವಾದ ಬಂಧುಗಳು. ಇವತ್ತು ಹರಿಜನರು ಇರ್ಬೋದು, ಅವ್ರು ನಮ್ಮ ಮ್ಯಾಗ ಪ್ರೀತಿ ಅಂದ್ರೆ ನಮ್ಮ ಅಣ್ತಂಬ್ರಿ ಅವ್ರು. ಇವತ್ತು ದಲಿತರು ಇರ್ಬೋದು, ಅವರೇ ನಮ್ಮ ಬಂಧುಗಳು. ಯಾರು ಯಾಕಂದ್ರೆ ನಮ್ಮಲ್ಲಿ ಕೇರೋರ ಹಾರಕೂಡ ಮಠದಾಗ ದಲಿತರು ಕೇರೋರ, ಅವ್ರಿಗೆ ನಾವು ಕೇರೋರ್ ಅಂತ ತಿಳ್ಕೊಂಬಲ್ರಿ. ಹ್ಯಾಂಗ ನಾವು ನಮ್ಮ ಅಕ್ಕ ತಂಗಿಯರಿಗೆ ಹೆಂಗೆ ಜಾತ್ರೆಗೆ ಸೀರೆ ತರ್ತೇವಲ್ಲ, ಅವ್ರಿಗೂ ಚಲೋ ಸೀರೆ ತಂದು ಉಡಿಸ್ತೇವೆ ಅವ್ರಿಗೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೆ ಅಂದ್ರೆ ಕ್ರಿಯಾ ಕ್ರಿಯಾಚರಣೆಯಲ್ಲಿ ಬರಬೇಕು. ಇವತ್ತು ಬೋಧನೆ ಅಂಬೇಡ್ಕರ್ ತತ್ವವಾಗಲಿ ಬಸವ ತತ್ವವಾಗಲಿ ಬೋಧನೆಯಲ್ಲಿ ಬಹಳ ಜನ ಮಾಡ್ತಾ ಇದ್ದಾರೆ, ಅದು ಕ್ರಿಯಾಚರಣೆಯಲ್ಲಿ ಬರಬೇಕು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ರೋಡ್ ಡಿವೈಡರ್ ಅಂತ ದೊಡ್ಡ ರೋಡ್ ಆಯ್ತು ರೀ, ಸ್ಯಾಂಕ್ಷನ್. ದೊಡ್ಡ ರೋಡ್ ಆದಾಗ ನಮ್ಮ ಅಂಬೇಡ್ಕರ್ ಅವ್ರ ಕಟ್ಟೆ ಎಲ್ಲ ಹೊಡೆದು ಬಿಟ್ರು. ನಮ್ಮ ಕಂಪೌಂಡಲ್ಲಿ ಕಟ್ಟರು, ನಮ್ಮ ಅಂಬೇಡ್ಕರ್ ಕಂಪೌಂಡಲ್ಲಿ ಕಟ್ ಮಾಡಿದ್ರು, ಎಲ್ಲ ಕಟ್ಟಾಯ್ತು ನಮ್ಮ ಮಠದ ಮುಂದೆ. ಆದಾಗ ಅವ ಕಾಂಟ್ರಾಕ್ಟರ್ ಇಲ್ಲರಿ, ನಮಗದು ಕಟ್ಟಿ ಕಟ್ಟೋದು ಪ್ರಯೋಜನ ಇಲ್ಲ, ನಮ್ಮಲ್ಲಿ ಬಜೆಟ್ ಇಲ್ಲ ನಾವು ಕಾಂಟ್ರಾಕ್ಟರ್. ಮತ್ತು ನಮ್ಮ ದಲಿತ ಬಂಧುಗಳು ಕಟ್ಟಬೇಕಂದ್ರೆ ಪಾಪ ಅವ್ರು ಉಪಜೀವನ ಮಾಡೋದು, ನೌಕರಿ ಮಾಡೋದು, ಮನೆ ಕಟ್ಟೋದು, ಅದ್ರಾಗ ಕಷ್ಟ ಇರ್ತದೆ ಭಾಳ. ಆ ಸಂದರ್ಭದಲ್ಲಿ ಆ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಿ ಆರ್ ಅಂಬೇಡ್ಕರ್ ಅಂದ್ರೆ ಭಾಳ ಅಭಿಮಾನಿ ಒಬ್ಬ ವ್ಯಕ್ತಿ ನಮಗೆ, ಅಭಿಮಾನಿ ವ್ಯಕ್ತಿ ನಮಗೆ. ಅದಕ್ಕಾಗಿ ಆ ಸಂದರ್ಭದಲ್ಲಿ ಅವರಿಗೊಂದು ಮಾತು ಕೊಟ್ಟನ, ನೀವು ಯಾರು ದಲಿತರನ್ನೂ ಕೊಡಬೇಡ್ರಿ, ಕಾಂಟ್ರಾಕ್ಟರ್ನೂ ಕೊಡಬೇಡ್ರಿ. ನಮ್ಮ ಇಲ್ಲೇ ಆನಂದರಾವ್ ಝಳಕಿಯವ್ರು ಕುಂತಾರೆ ಇಲ್ಲಿ ಕೆಳಗೆ, ಅವರಿಗೆಲ್ಲ ಒಪ್ಪಿಸಿ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಅಂಬೇಡ್ಕರ್ ಅವ್ರ ಕಂಪೌಂಡಲ್ಲಿ ನಾವು ಕಟ್ಸ್ತೇವೆ ಹಾರಕೂಡ ಮಠದಲ್ಲಿ, ಹಾರಕೂಡ ಮಠದಲ್ಲಿ ಕಟ್ಸ್ತೇವೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇನ್ನೂ ಒಂದು ಮಹತ್ವದ ಮಾತನ್ನು ಹೇಳ್ತಾ ಇದ್ದೀನಿ. ಹಾರಕೂಡ ಮಠದ ಎಲ್ಲ ಮಠಗಳ ಪೀಠಗಳಿರ್ಬೋದು, ಆದ್ರೆ ಹಾರಕೂಡ ಮಠದ ಸಿಂಹಾಸನ ಅಂತಂದ್ರೆ ನಮ್ಮ ಗುರುಗಳು ಕೂಡ್ತಕ್ಕಂಥ ಸ್ಥಾನ. ಗುರುಗಳು ಕೂಡ ಕೂಡ್ತಕ್ಕಂಥ ಸ್ಥಾನದಲ್ಲಿ ಮುತ್ತೆಯವ್ರ ಮೂರ್ತಿ ಅದ, ಹಾರಕೂಡ ಚನ್ನಬಸವ ಶಿವಗಳ ಮೂರ್ತಿ ಅದ. ಮಗಲಿಗೆ ನಾ ಯಾರ ಮೂರ್ತಿ ಇಟ್ಟೀನಿ ಪ್ರತಿನಿತ್ಯ, ಅದಕ್ಕೆ ನಮ್ಮ ಚನ್ನಬಸಪ್ಪ ಕನಕಪುರ ಅಂತ, ಚನ್ನಬಸಪ್ಪ ಕನಕಪುರ ತೋಟ ತೋಟಪ್ಪನವ್ರು ಅಂತ ಹೇಳ್ತಾರೆ ಹರ ಅವರು, ಅವ್ರು ಪೂಜೆ ಮಾಡ್ತಾರೆ. ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಮುತ್ತೆಯವ್ರ ಫೋಟೋಕ್ಕೊಂದು ಹೂವು ಏರಿಸ್ತಾರೆ. ಮಗ್ಲಿಗೆ ಯಾರು ಫೋಟೋ ಇಟ್ಟೀನಂದ್ರೆ ಬುದ್ಧ ಬಸವ ಅಂಬೇಡ್ಕರ್ ಅವ್ರ ಭಾವಚಿತ್ರ ನಮ್ಮ ಸಿಂಹಾಸನದ ಮೇಲೆ ಇಟ್ಟೀನಿ ಪ್ರಾಕ್ಟಿಕಲ್ ಆಗಿ. ಮತ್ತು ಯಾರು ನಮಗೆ ಅಡ್ಡಾಗಿಲ್ಲ ಹಾರ್ಕೊಡ್ದವ್ರು, ಯಾಕಂದ್ರೆ ನಮ್ಮ ಭಕ್ತರನ್ನ ಅಂಥವ್ರು ಅದ. ಮತ್ತು ಬೇರೆ ಊರಾಗ ಜಗಳ ಆಯ್ತು ಜೊತೆಗೆ. ಅಂದ್ರೆ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಹಾತ್ಮರ ಅನುಭಾವಿಗಳ ದಿವ್ಯ ಸಂದೇಶ ಕೇವಲ ಮಾತನಾಡುವುದಲ್ಲ, ಅದು ಕ್ರಿಯಾಚರಣೆಯಲ್ಲಿ ಬರಬೇಕು. ಇವತ್ತು ಯಾವುದೇ ಮತ ಬಾಂಧವರು ಬಂದರು, ಹಾರಕೂಡ ಮಠಕ್ಕೆ ಬಂದರು, ಆ ಬುದ್ಧ ಬುದ್ಧ ಬೌದ್ಧ ಧರ್ಮದವರಿರಲಿ, ಹರಿಜನ ಮತದವರಿರಲಿ, ಕ್ರಿಶ್ಚಿಯನ್ ಇರಲಿ, ಇಸ್ಲಾಂ ಧರ್ಮದವರಿರಲಿ, ಯಾರೇ ಬಂದ್ರೂ ಕೂಡ ಅವರೆಲ್ಲ ನಮ್ಮ ಬಂಧುಗಳನ್ನು ತಿಳ್ಕೊಂಡು ನಮ್ಮ ಎಲ್ಲ ಜನರಿಗೆ ಸಮಾನವಾಗಿ ಪ್ರಸಾದವನ್ನು ಕೊಡುವಂಥ ಮಠ ನಮ್ಮ ಹಾರಕೂಡ ಮಠ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅನೇಕ ಅನುಭಾವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ವಿಜಯಕುಮಾರ್ ಸೋನಾರಿ ಅವರು ನಮ್ಮ ಪರಮ ಭಕ್ತರವರು, ಹಾರಕೂಡ ಮಠದ ಮೇಲೆ ಬಹಳ ಅಭಿಮಾನ ಗೌರವ ಇಟ್ಕೊಂಡು ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈಗ ಅವರಿಗೂ ಕೂಡ ಶ್ರೀ ಗುರು ಸೇವಾರತ್ನ ಅಂತ ಹಾರಕೂಡದಲ್ಲಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ವರ್ಷದ ಪ್ರಶಸ್ತಿಯಲ್ಲಿ ಶ್ರೀ ಗುರು ಸೇವಾರತ್ನ ವಿಜಯಕುಮಾರ್ ಸೋನಾರಿಯವರು ಕೂಡ ಕೊಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶಂಭುಲಿಂಗ ವಾಲ್ದಡ್ಡಿಯವರು ಭಾಳ ಹಾರಕೂಡ ಮಠದ ಮೇಲೆ ಭಾಳ ಪ್ರೀತಿ ಭಕ್ತಿ ಅದ. ಅವ್ರದ್ದು ಹಾಡ ಕೇಳಲ್ದು ಭಾಳ ದಿನ ಆಯಿತು. ವಾಲ್ದಡ್ಡಿಯವರು ಕುಂತಾರಲ್ಲ ಇಲ್ಲಿ, ಹಾಡ ಭಾಳ ಚಂದ ಹಾಡ್ತಾರೆ ಅವ್ರು ಜಾನಪದ ಗೀತೆಗಳು. ಮತ್ತು ಈ ಮ ಹಾರಕೂಡಕ್ಕೆ ಬಂದು ಹಾಡ್ಯಾರ, ಮುಂದಕ್ಕೂ ಕೂಡ ಹಾರಕೂಡ ಮಠಕ್ಕೆ ಬಂದು ಇನ್ನೂ ಅವರ ಸೇವೆಯನ್ನು ಸಲ್ಲಿಸಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಮ್ಮ ಸುಬ್ಬಣ್ಣ ಕರ್ಕನಹಳ್ಳಿಯವರು ಈ ಒಂದು ಪಥದಲ್ಲಿ ಅವರು ದಾರಿ ಸಾಕ್ತಾ ಇದ್ದಾರೆ. ಇವರ ಒಂದು ಸಂಘ ಸಂಸ್ಥೆ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಯಲಿ, ಅನೇಕ ಅನುಭಾವಿಗಳನ್ನು ಬರಮಾಡಿಕೊಂಡು ಕ್ರಿಯಾಶೀಲ ಕಾರ್ಯವನ್ನು ಅವರು ಮಾಡಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹರಿಸಿ, ವಿಶ್ವ ಕನ್ನಡಿಗರ ಸಂಸ್ಥೆ ಇದು ಕೇವಲ ಬೀದರ್ ಜಿ ಜಿಲ್ಲೆಗೆ ಸೀಮಿತವಾಗಲಾರದೆ ಹೆಸರೇ ವಿಶ್ವ ಕನ್ನಡಿಗರ ಸಂಸ್ಥೆ ಎನ್ನುವ ಹಾಗೆ ಅನೇಕ ದೂರದಿಂದ ದೂರ ದೂರದಿಂದ ಇಲ್ಲಿ ಬಂದಿದ್ದಾರೆ. ಇನ್ನೂ ಎತ್ತರ ಮಟ್ಟಕ್ಕೆ, ಶಿಖರದ ಮಟ್ಟಕ್ಕೆ, ಎತ್ತರ ಮಟ್ಟಕ್ಕೆ ಹಿಮಾಲಯ ಪರ್ವತದಂತೆ ವಿಶ್ವ ಕನ್ನಡಿಗರ ಸಂಸ್ಥೆ ಬೆಳೆಯಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಎಲ್ಲ ಅನುಭಾವಿಗಳು ಭಾಗವಹಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಬುದ್ಧ ಬಸವ ಅಂಬೇಡ್ಕರ್ ಅವರ ಶುಭಾಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ, ನಮಗೇನು ನೀವು ಸನ್ಮಾನ ಮಾಡಿದ್ದೀರಲ್ಲ, ಅದು ಸಾಮಾನ್ಯವಾಗಿರುವಂಥ ಸನ್ಮಾನ ಅಲ್ಲ. ಯಾಕೆ ಸನ್ಮಾನ ಮಾಡ್ತಾರ? ಸಮಾಜದಲ್ಲಿ ಶಾಲನ್ನು ಯಾಕೆ ಹಚ್ತಾ ಇದ್ದಾರೆ, ಗೌರವವನ್ನು ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ಇದ್ರ ಬಗ್ಗೆ ಸಂಸ್ಕೃತಕಾರರು ಭಾಳ ಚಂದ ಮಾತು ಹೇಳ್ಯಾರ. ಗೌರವವನ್ನು ಸತ್ಕಾರವನ್ನು ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಸಂಸ್ಕೃತದಲ್ಲಿ ಬರಿತಾ ಇದ್ದಾರೆ. ಅಮೃತಂ ಶಿಶಿರೇ ವನ್ಹಿ, ಅಮೃತಂ ಬಾಲಭಾಷಣಂ, ಅಮೃತಂ ಸ್ವಪ್ರಿಯಾ ಭಾರ್ಯ, ಅಮೃತಂ ಸ್ವಾಮಿ ಗೌರವಂ, ಅಮೃತಂ ಸ್ವಾಮಿ ಗೌರವಂ ಎನ್ನುವ ತತ್ವದಂತೆ ಅಮೃತಂ ಶಿಶಿರೇ ವನ್ಹಿ. ಶಿಶಿರೇ ಅಂದ್ರೆ ಚಳಿಗಾಲ. ಚಳಿಗಾಲದ ಸಂದರ್ಭದಲ್ಲಿ ಬೆಂಕಿ ನಮಗೆ ಹೆಂಗೆ ಕಾಣ್ತದೆ ಅಮೃತಕ್ಕೆ ಸಮಾನವಾಗಿ ಕಾಣ್ತಾ ಇದೆ. ಅಮೃತಂ ಬಾಲಭಾಷಣಂ, ಚಿಕ್ಕ ಮಕ್ಕಳು ಆಡುವಂತಹ ಮಾತು ಅಮೃತಕ್ಕೆ ಸಮಾನ. ಅಮೃತಂ ಸ್ವಪ್ರಿಯಾ ಭಾರ್ಯ, ನಿನಗೆ ಪ್ರಿಯವಾಗಿರುವಂಥ ನಿಮ್ಮ ಧರ್ಮಪತ್ನಿ ನಿಮಗೆ ಹೆಂಗೆ ಕಾಣ್ತಾಳೆ ಅಂದ್ರೆ ಅಮೃತಕ್ಕೆ ಸಮಾನವಾಗಿ ಕಾಣ್ತಾ ಇದ್ದಾಳೆ. ಯಾರಿಗಾದ್ರೂ ಬಿಡ್ತೇನೆ ರೀ, ಧರ್ಮಪತ್ನಿಗೆ ಬಿಡೋದಾಗಲ್ಲಂತ. ಇರಲಿ, ಅದು ಒಳ್ಳೆಯ ಅಭಿಮಾನ, ಭಕ್ತಿ ಇರಬೇಕು, ಪ್ರೀತಿ ಇರಬೇಕು. ಕೊನೆಯದಾಗಿ ಹೇಳ್ತಾ ಇದ್ದಾರೆ ಅಮೃತಂ ಸ್ವಾಮಿ ಗೌರವಂ ಅಂದ್ರೆ ಸತ್ಪುರುಷರಿಂದ, ಅನುಭಾವಿಗಳಿಂದ, ಸಂಘ ಸಂಸ್ಥೆಗಳಿಂದ ಏನು ಸನ್ಮಾನ ಸಿಗ್ತಾ ಇದೆ ಅಲ್ಲ, ಅದು ಸಾಮಾನ್ಯವಾಗಿರುವಂಥ ಸನ್ಮಾನ ಅಲ್ಲ. ಇವತ್ತು ವಿಶ್ವ ಕನ್ನಡಿಗರ ಸಂಸ್ಥೆಯಿಂದ ಹಾರಕೂಡ ಮಠಕ್ಕೆ ನಿಜವಾದ ಒಂದು ಅಮೃತವನ್ನೇ ಕೊಟ್ಟಿರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸುಬ್ಬಣ್ಣ ಕರ್ಕನಹಳ್ಳಿಯವರಿಗೆ ಆಯುಷ್ಯ, ಆರೋಗ್ಯ, ಅವರ ದಂಪತಿಯವರಿಗೆ ಸದಾಕಾಲ ಪರಮಾತ್ಮ ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಾವು ಇವತ್ತು ಹೇಳ್ಬಹುದು, ಹಣ ಇದ್ದವರು ದೊಡ್ಡ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.